ಇದ್ರಲ್ಲಿ ಏನು ಹಿಂಸೆ ಅಂತ ಗೊತ್ತಾಯ್ತಾ?
5 ಡೋರ್ ಕೊಟ್ಟಂತಾನೆ ಇವಾಗ.
5 ಡೋರ್ ನೀವು ತಗೊಳಕ್ ಹೋಗೋದಿಲ್ಲ ಬಿಡಿ, ಫಾರ್ಚುನರೇ ಬರ್ತದೆ ಆ ರೇಟ್ಗೆ. ಹಂಗೆ ಮಾಡಿರ್ತಾರೆ, ಇನೋವನ್ನೇ ತಗೋಬೋದಲ್ಲ ಆ ರೇಟ್ಗೆ.
ಏನ ಮೂರ್ ಐತದಿಲ್ಲ.
ಈಗ 5 ಸೀಟ್ರ್ ಕೊಟ್ಟ ಮೇಲೆ ಅವರು ಇದೇ ರೇಟಿಗೆ ಬಿಡ್ತಾರಾ? 20 ಲಕ್ಷಕ್ಕೆ ಬಿಟ್ರೆ ಏನೋ ತಗೋಬೋದು ಬಿಡಪ್ಪ. ಕಮ್ಮಿ ಅಂದ್ರೆ ರ್ಯಾಂಗ್ಲರ್ ರೇಟಿಗೆ ಬಿಡ್ತಾರೆ.
ಜೀಪ್ ಏನಂಗಲ್ಲ.
ಹಾಂ, ಜೀಪ್ ರ್ಯಾಂಗ್ಲರು ಆ ರೇಟ್ಗೆ ಹೆಚ್ಚು ಕಡಿಮೆ ಬಿಡ್ತಾರೆ.
ಹ್ಮ್. ಹಾ.
ಆ ರೇಟ್ಗೆ ಹೋಗೋರು ಜೀಪ್ ರ್ಯಾಂಗ್ಲರ್ಗೆ ಹೋಗ್ಬೋದಲ್ಲ, ತಾರ್ಗೆ ಯಾಕೆ ಹೋಗ್ಬೇಕು?
ಹೌದು.
ಕರೆಕ್ಟ್ ಅಲ್ವಾ?
ಹ್ಮ್.
ಯಾರು ಸುಮ್ಮನೆ ಇದು ಮಾಡೋದಿಲ್ಲ ಒಟ್ಟಿನಲ್ಲಿ. ಆಮೇಲೆ ಅಷ್ಟೊಂದು ಇವಾಗ ಈ ಕಾರ್ದು ಏನು ಗೊತ್ತಾ ಮೇಯ್ನು?
ಇದು ಟಾಪ್ ಎಂಡಾ?
ಹಾಂ, ಇದು ಟಾಪ್ ಎಂಡು.
ಹಾಂ. ಎಷ್ಟಿದೆ?
ಇದೇನಂದರೆ ಇಲ್ಲ ಇಲ್ಲ, ಇದು 20.
18.5ಯಾ? 20
ಹಾಂ, 20 ಚಿಲ್ಲರೆ. ಇದೆಲ್ಲ ಮಾಡಿಫಿಕೇಷನು ಅದು ಇದು ಎಲ್ಲ ಸೇರಿಸಿ 1,30,000 ಏನೋ ಆಯ್ತದು.
ಎಕ್ಸ್ಟ್ರಾ.
1.5 ಲಕ್ಷನೋ 1.80 ಏನೋ ಆಯಿತು ಟೋಟಲು.
ಹಾಂ, ಅದು ಇದು ಬಿಟ್ರೆ ನೆಕ್ಸ್ಟು.
ಅದು ನನ್ನ ತಮ್ಮನೇ ಮಾಡಿಸಿದ್ದು, ನಾನು ಯಾವ್ದಕ್ಕೂ ಹೋಗಿರಲಿಲ್ಲ.
ಹಾಂ.
ಅವನೇ ಹೋಗಿ ಅವನೇ ಮಾಡಿಸಿದ್ದೆಲ್ಲ, ಅವನೇ ಓಡಿಸೋದು ಜಾಸ್ತಿ.
ಹ್ಞೂ. ಹಾಂ.
ನಾನೇನಾದರೂ ನಂದು ಕೊಡೈತಲ್ಲ, ಅದೇ ನನಗೆ ಜಾಸ್ತಿ ಇಷ್ಟ.
ಹ್ಞೂ.
ಬ್ರೋ, ನೀವು ಯೂಟ್ಯೂಬ್ ಮಾಡ್ತಲ್ಲ, ಬರೀ ಇನ್ಸ್ಟಾಗ್ರಾಮ ಮಾಡ್ತೀರ?
ಇಲ್ಲ, ಯೂಟ್ಯೂಬು ಮಾಡ್ತಾವನಿ
ಹೌದಾ? ಮತ್ತೆ ಯಾವುದು ಚಾನಲ್ ಪ್ರೊಫೈಲ್ ಇಲ್ಲ?
ನಾನೇ ಜಾಸ್ತಿ ಎಲ್ಲೂ ಇದು ಮಾಡ್ತಾಯಿಲ್ಲ. ಇನ್ನೂ ಅದೇನೋ ಅಮೌಂಟ್ ಗಿಮೌಂಟ್ ಏನೋ ಇದು ಬರ್ತಾಯಿಲ್ಲ ನನಗೆ.
ಹಾಂ.
ಇವಾಗಲೇ ನವೆಂಬರಲ್ಲಿ ಸ್ಟಾರ್ಟ್ ಮಾಡಿದ್ದು.
ಹ್ಞೂ.
ನಾನು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೇನೋ ಬೇಕು ಅಂತೇನು ಮಾಡಲಿಲ್ಲ.
ಹ್ಞೂ.
ಸುಮ್ಮನೆ ಹಿಂಗೆ ಹೊರಗಡೆ ಹಿಂಗೆ ಹೊರಗಡೆ ಹೊರಗಡೆ ಹೋಯ್ತಿದ್ವಲ್ಲ, ಅಲ್ಲಿ ಯಾರೋ ಒಂದಿಬ್ರು ಹಂಗೆ ಅಂದರು, ನೀವು ಅಷ್ಟೊಂದು ಸುತ್ತಿರೋ ಅಣ್ಣ, ಏನಾರ ಒಂದು ಮಾಡಿದ್ರೆ ಆಗೋದಿಲ್ವ ಅಣ್ಣ, ವೀಡಿಯೋ ಮಾಡಿದ್ರೆ ಅಟ್ಲೀಸ್ಟ್ ವೀಡಿಯೋ ಮಾಡೋದು ಹಾಕಿದ್ರೆ ಆಗೋದಿಲ್ವಾ ಅಂತ ಅಂದರು. ಅದಾದಮೇಲೆ ನಾನು ವೀಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು. ನೋಡೋಣ. ಆಮೇಲೆ ಇನ್ನೊಂದೇನೆಂದರೆ, ಈಗ ಎಷ್ಟೊಂದು ಜನಕ್ಕೆ ನಾವು ಈ ಊರವರು ಅಂತಲೇ ಗೊತ್ತಿಲ್ಲ. ಈಗ ಅಲ್ಲಿ ಗಂಟೆ ಯಾಕೆ
ಈಗ ನನಗೆ
ನಮಗೆ
ನಮ್ಮ ಹುಡುಗ,
ಗೊತ್ತಿರ್ಲಿಲ್ಲ, ನಮಗೆ ಗೊತ್ತಿರ್ಲಿಲ್ಲ.
ಗೊತ್ತಿರ್ಲಿಲ್ಲ ಆಲ್ಮೋಸ್ಟ್.
ಹಾಂ, ನಮ್ಮ ಹುಡುಗನೇ ಇವಾಗ ಮೆಸೇಜ್ ಮಾಡೋನೆ ಅಂದ್ರೆ ಅರ್ಥ ಮಾಡ್ಕೊಳ್ಳಿ.
ಹ್ಞೂ.
ಪಾಪ ಹುಡುಗರು ಎಲ್ಲವರೇ ಏನಂತ ಇವತ್ತಿನ ಗಂಟೆ ನಮಗೆ ಗೊತ್ತಿಲ್ಲ.
ಹ್ಞೂ.
ನಿಮ್ಮ ಬ್ಯಾಚ್ ಹುಡುಗ್ರೆ ಗೊತ್ತಿಲ್ಲ ಇವಾಗ.
ಹಾಂ, ನಮ್ಮ ಬ್ಯಾಚ್ ಹುಡುಗರು, ನನ್ನ ಕ್ಲಾಸ್ಮೇಟ್ಸು ಎಷ್ಟು, ನಾವು ಬೆಂಗ್ಳೂರಿಗೆ ಹೋಗಿ 13-14 ವರ್ಷ ಆಯಿತು.
ಹಾಂ ಬ್ರೋ, ಏನು ಕೆಲಸ ಮಾಡೋದು?
ಹಾಂ, ನಂದು ಬಟ್ಟೆ ಅಂಗಡಿ ಐತೆ.
ಬಟ್ಟೆ
ಬಟ್ಟೆ ಅಂಗಡಿ.
ಹಾಂ, RR ನಗರ, ಪಟ್ನಗೆರೆ ಗೊತ್ತಲ್ಲ ಈಗ.
ಹ್ಞೂ. ಪಟ್ಟಣಗೆರೆ ಸೆಟ್ಟು.
ಹಾಂ ಹಾಂ, ಆಪೋಸಿಟೇ, ಅದ್ರ ಎದುರುಗಡೆನೆ, ನಮ್ಮ ಅಂಗಡಿ ಎದುರುಗಡೆನೇ ಅದಿರೋದು.
ಅದ್ರ ಮುಂದೆನೇ ಇರೋದು. ಶೆಡ್ ಇರೋದು.
ಹ್ಞೂ, ಹಂಗಾಗಿ
ಹಂಗಾರೆ ವೀಡಿಯೋ ಮಾಡಾಕಿ, ವೀಡಿಯೋ ಮಾಡಿ ಕಳಿಸಿ ನನ್ಗಾರ ಶೆಡ್ ನೋಡೋದು.
ಯಾವ್ದಾದ ಸುಮ್ಮನಿರಪ್ಪ,
ಬಾಸ್ ರಿಲೀಸ್ ಆಗ್ಬೇಕಷ್ಟೇ.
ಅಷ್ಟೇ ಆಗಬೇಕು.
ಆಗ್ತಾರೆ.
ಏ ನಮ್ಮ ಭಾಷೆ ಅವತ್ರ ಗನ್ನು ಬೆನ್ನೆ ಬಿಡಲ್ಲ.
ಅದೇ
ಇನ್ನೊಂದು ಕ್ರೇಜ್ ಇನ್ನೂ ಜಾಸ್ತಿ ಆಗುತ್ತೆ ಆಮೇಲೆ ಬಂದ್ಮೇಲೆ, ರಿಲೀಸ್ ಆಗಿ ಬಂದ್ಮೇಲೆ.
ಹೌದು.
ಹೌದು,
ಇಲ್ಲೇ ಸ್ಟ್ರೈಟು ಇತ್ತಾಗೆ.
ಹಾಂ, ಬಂದ್ಮೇ ಲೆಫ್ಟಾ?
ಲೆಫ್ಟ್.
ಇಲ್ಲ ಮಚ್ಚ. ಏನಂದರೆ
ಓ ಅಣ್ಣ, ಈ ಮೀಡಿಯಾದವರೇ ಈ ಬೋಳಿ ಮಕ್ಳು ಇವರೇ ಸರಿ ಇಲ್ಲ ಅಣ್ಣ.
ಸರಿ ಇಲ್ಲ, ಏನು ಮಾಡಿರಿ ಕಾಚಡ ನನ್ನ ಮಗ.
ಇವರೇ ಮೆಂಡು
ಆದರೂ ಅವನಂಗೆ ಉಗ್ಗಿಯೋರು ಯಾರ ಇದ್ದಾರ ಅವ್ರಿಗೆ?
ಯಾರು ಇಲ್ಲ, ಎಲ್ಲ ಬಕೆಟ್ ಹಿಡಿತಾರೆ ಕಣ.
ಹಾಂ, ಯಾರಾರ ಒಬ್ರು ಇದ್ದಾರ? ಅವನಂಗೆ ಒಂದೇ ಮಾತು ಮುಟ್
ಹ್ಮ್.
ಆ ಟ್ಯಾಂಕಿ
ನೋಡ್ಕೊಳ್ಳುವಂಗೆ ಹೇಳ್ತಾನಲ್ಲ,
ಟ್ಯಾಂಕಿ ಪಕ್ಕದಲ್ಲಿ ಲೆಫ್ಟ್ ತಗೊಳ್ಳಿ.
ಪಕ್ಕದಲ್ಲಿ ಬೇಕು.
ಮುಟ್ ನೋಡ್ಕೊಳ್ಳುವಂಗೆ ಹೇಳೋಣ ಯಾವನಾರ ಮಗ ಇದ್ದಾನ ಅಲ್ಲಿ?
ಮುಂದೆ ಟ್ಯಾಂಕಿ ಪಕ್ಕ ಮುಂದೆ.
ಎಲ್ಲ ಮೇಲ್ ಮೇಲ್ ಬರೀ ಇದು ಮಾಡ್ತಾರಷ್ಟೇ.
ಹ್ಮ್.
ಇಲ್ಲ.
ಹಾಂ.
ಹ್ಮ್, ಇಲ್ಲ.
ನಮ್ಮ ಪಾರ್ಟಿಯಲ್ಲೆಲ್ಲ ಇದೆ ಮೇಲ್ಗಡೆ ಬೆಟ್ಟನೇ.
ಇದು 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 ಮಾಡಿ ಒಂದೇ ನಿಮಿಷ.
ಇಲ್ಲಿ
ನಡಿ ಮಚ್ಚ ಸ್ಪೀಡಾಗಿ.
ನಾನು ಡಿವಿ ಗೊತ್ತಣ.
ಹಾಂ, ಡಿವಿ ಅಂತ ನೋಡ.
ಹಾ, ಅಯ್ಯೋ, ಅವಾಗಿಂದ ಸ್ಟಾರ್ಟ್ ಮಾಡಿದ್ರಣ,
ಅವ ಟಿಪಿಕಲ್ ಕನ್ನಡಿಗ ಡಿವಿ.
ಹಾಂ ಹಾಂ
ಅವ್ರದಿಂದ ನೋಡ್ತಾನೆ ನಾನು. ಡಿವಿ ಸ್ಟಾರ್ಟ್ ಮಾಡುತ್ತವಿಂದ ನೋಡ್ತೇನೆ
ಇವಾಗ
ಹಾಂ ಹಾಂ, ಯೂಟ್ಯೂಬ್ನಾ?
ಯೂಟ್ಯೂಬ್ನ.
ಹಾಂ.
ಇವಾಗ
ಆದರೆ ಏನು ಗೊತ್ತಾ, ತಾರ್ ಫೀಲು ಈಗ ನಮ್ಮ ಆ ಕಾರ್ ತಗೊಬಂದರೆ ಈ ಫೀಲ್ ಇಲ್ಲ.
ಈ ಫೀಲ್ ಬರಲ್ಲ.
ಅದ್ರ ಮೇಲೆ ಹತ್ಸು ಮಚ್ಚ, ಟೈರ್ ಮೇಲೆ ಹತ್ತಿಸ್ಬಿಡು ಮಚ್ಚ ಅದು.
ಇದಾ ಮದ್ದಿಗೆ ಹಾಕೊಳ್ಳೋಣ ಅಂತ.
ಹಾಂ, ಅದ ಹಾಂ, ಮದ್ದಿಕ.
ಮದ್ದಿ ಕಾಕಣ ಹೆಂಗಿರೋ ದಬಾಕತ್ತದಲ್ಲ ಕಬ್ಬಣ ಮೇಲೆ.
ಹಾಂ, ಆಗು ಆಗು. ಇದೇನಿದ್ರು ಇಂಥದಕ್ಕೆ ಸರಿ.
ಅಣ್ಣ, ಇದು tyre full off road tyre ಇದು, ಇಲ್ಲಾಂದ್ರೆ ಆನ್ ರೋಡ್ ಆಫ್ ರೋಡ್ ಎರಡು
ಯಾವುದು? ಯಾವುದಕ್ಕೆ?
ಟೈರಿಗೆ ಹಾಕ್ಸಿರೋದು
ಟೈರು ಟೈರು ಎರಡು ಹಾಕು.
ಹಾಂ, ಎರಡು ಎಲ್ಲ ನಾಲ್ಕುವೆ Of road ಎಲ್ಲದಕ್ಕೂ.
2 in 1.
ಈ ಟೈರು
ಹಾಂ,
ಯಾವ ಟೈರಲ್ಲಿ ಏನು ಸಪ್ರೇಟು? ಮಾಮೂಲಿ ಗನ್ ಇದ್ದಂಗೆ ಅವೇ ಟೈರ್.
ಟೈರು ತಿರ್ಗಾ ಎಕ್ಸ್ಟ್ರಾ ಬಟನ್ ಹಾಕ್ಬೋದು.
ಗ್ರಿಪ್ಪು ಚೆನ್ನಾಗೈತೆ.
ಮುಂದೆ ರೈಟ್ ಇದಕ್ಕೆ
ಗ್ರಿಪ್ಗೆ.
ಆಮೇಲೆ ಇನ್ನೊಂದೇನು ಗೊತ್ತಾ, ಗಾಡಿ
ಆ ರೋಡ್ ಇಲ್ಲಿ ಬರೋದಣ್ಣ, ಆ ರೋಡ್ ಇಲ್ಲಿ ಬರೋದು,
ಇಲ್ಲಿಗೆ ಬರೋದು ಅಣ್ಣ, ಈ ಸೆಂಟ್ರಲ್ಲಿ
ಯಾವ ರೋಡು?
ಆ ರೋಡ್ ಇಲ್ಲಿ
ಅಲ್ಲಿ ಬಂದಿದ್ವಲ್ಲ,
ಹಾಂ, ಇಲ್ಲಿಗೆ ಬರ್ತಿತ್ತ ಅದು.
ಆ ಸೆಂಟ್ರಲ್ ಬರೋದು, ಆ ಸೆಂಟ್ರಲ್ ಸೂಪರ್ ಆಗೈತೆ ಪ್ಲೇಸ್.
ಇಲ್ಲಿ ರೈಟು.
ರೈಟ್.
ಇದು ಸಖತ್ತಾಗೈತೆ ಇದು
ಇದ್ ಬಿಟ್ರೆ ಅಣ್ಣ ಇಲ್ಲಿ ಯಾವ ಊರಲ್ಲೂ ಈ ತರ ರೋಡ್ ಇಲ್ಲ ಅಣ್ಣ. ಬೆಟ್ಟದ ಮಧ್ಯದಲ್ಲಿ ನಮ್ಮೂರ್ ಬಿಟ್ರೆ ಎಲ್ಲೂ ಇಲ್ಲ.
ಅಲ್ವಾ, ಎಷ್ಟು ಚೆನ್ನಾಗೈತೆ.
ನಾವು
ಇನ್ನ ಬೆಟ್ಟಳಿಲ್ ಐತೆ, ಬಟ್ ಈ ತರ ಆಫ್ ರೋಡ್ ಇಲ್ಲ ಅಲ್ಲಿ.
ಸ್ಟಾರ್ಟಿಂಗು ಗಾಡಿ ಕುಡಿಯೋಕೆ ಸ್ಟಾರ್ಟ್ ಮಾಡಿದಾಗ ಅಲ್ಲಿ ಹೋಗಿದ್ವಲ್ಲ, ಅಲ್ಲಿಗೆ ಹೋಗಿದ್ವು.
ಹಾಂ ಹಾಂ, ಯಾವುದು ಮಚ್ಚ?
ಹಾ, ನೀವು ಸೋದ್ನಳ್ಳಿರ ಅಲ್ಲ, ಅಲ್ಲಿ ಬರ್ತಿರ್ಲಾಗ ಈ ಕೊರೋನಾ ಟೈಮ್ ಅಂತಾನೆ
ಎಲ್ಲಿಗೆ?
ನಾವು ಹತ್ತಿದ್ವಲ್ಲ,
ಕಲ್ಲು ಕಲ್ಲು ಆಯ್ತು, ನಿಧಾನಕ್ಕೆ ಹತ್ತಿಸ್ಬೇಕು.
ಹೋಯ್ತದ ಸೆಂಟ್ರಲ್ಲೇ.
ನಾನು ನೋಡ್ಕೊಳ್ಳೋಣ, ಹತ್ತಿದ್ಯಾ?
ಇಲ್ಲ ಎತ್ಬಿಡಲ್ಲ.
ಇರಿ ಇರಿ, ಪರವಾಗಿಲ್ಲ, ನಾನು ನೋಡ್ಕೊತೆ. ಬಾ ಮಚ್ಚ, ಆ ಕಡೆ ರೈಟ್ ಕೊಡ್ಕೊ ಮಚ್ಚ. ಯಾರೋ ಅಡುಗೆ ಮಾಡೋರು. ಬಾ ಬಾ ಬಾ, ಸ್ಟ್ರೈಟ್ ಬಾ, ಸ್ಟ್ರೈಟ್ ಬಾ, ಬಾ ಸ್ಟ್ರೈಟ್ ಬಾ. Right right right, left left. ಇರು ಇರು ಇರು, ಕಲ್ಲು ಕಲ್ಲು ಎಳಿಬೇಕು. ಹಾಂ, ಸುಮಾರಾಗಿದೆ. ಇಲ್ಲಿ ಇಲ್ಲಿ ಯಾರ ಒಬ್ಬರು ಬನ್ನಿ ಸಾಕು ಅನ್ಸುತ್ತೆ. ಟೈರ್ ಹತ್ತಕ್ಕೆ ಅಟ್ಲೀಸ್ಟು. ಅದು ಹತ್ತೋದಿಲ್ಲ, ಟೈರ್ ಹತ್ತದ ಅದ್ರ ಮೇಲೆ? ಹತ್ತೋದಿಲ್ಲ, ಟೈರ್ ಹತ್ತೋದಿಲ್ಲ ಅದು.
ಇದ್ರ ಮೇಲೆ ಟೈರ್ ಹತ್ತದು,
ಹಾಂ, ಸಾಕು ಸಾಕು ಬಿಡಿ. ಓಕೆ, ಹಾಂ, ಬಾ ಮಚ್ಚ.
ಇದ್ರ ಮೇಲೆ ಹತ್ತದ ಕಾಣೈತನ. ತಡೆಯೋಣ ತಡೆಯೋಣ ತಡೆಯೋಣ.
ಕೊಂಟು.
ಹಾಂ, ಓಕೆ.
ನಿಮ್ಮ ಹೆಸ್ರೇನು?
ಚೇತನ್ ಅಂತಣ್ಣ.
ಚೇತನ್.
ನಿಮ್ಮ ಹೆಸರು ಕೇಳಿಲ್ಲ ನಾನು.
ವಿಜಯ್.
ವಿಜಯ್
ಹಾಂ, ಅವನು ಉಪ್ಪಿ ಅಂತ, ಸೋಮರಾಜ್ ಅಂತ ಹೆಸರು.
ಗೊತ್ತು. ಡಿ ಬಾಸ್ ಅಂತ ಮನೆ ಮುಂದೆ ನೆಕ್ಸ್ಕೊಟ್ರಲ್ಲ
ಏ ಇಲ್ಲ, ಅದು ಬೇರೆಯವರು.
ಅವ್ರದಾ?
ಹಾಂ, ಹಲೋ.
ನೋಡಿ ಬ್ರೋ, ಅದು ದೇವಸ್ಥಾನ.
ಬೆಟ್ಟ. ಓ, ನಾನು ಚಿಕ್ಕದ್ರಲ್ಲಿದ್ದಾಗ ಒಂದ್ಸಲ ಇಲ್ಲಿ ಸ್ಕೂಲಿಂದ ಕರ್ಕೊ ಹೋಗಿದ್ರು.
ಅದಕ್ಕೂ ರೋಡ್ ಮಾಡೋರೆ ಇವಾಗ ಬೆಟ್ಟಕ್ಕೂ.
ಹೌದಾ? ನಮ್ಮ 6ನೇ ಕ್ಲಾಸಲ್ಲಿ ಮುದ್ಗಂದೂರಲ್ಲಿ ಓದ್ಬೇಕಾದ್ರೆ.
ಅದಕ್ಕೆಲ್ಲ ನಾವು ಟೆಂಪೋನೇ ಎತ್ತಿಸಿದೀವಿ ಜಾರು ಹಾಕೊಂಡು.
ಹೌದಾ? <laughs>
ಆದ್ರೆ ರಿಸ್ಕ್, ಹೆವಿ ರಿಸ್ಕ್.
ಮುಳ್ಳ? ನಾವು ಸಿಸರ್ ಇತ್ತು ಮನೇಲಿ, ಇದ್ರದ್ದು ಹಿಂಗೆ ಕಟ್ ಮಾಡ್ತೀವಲ್ಲ ಆ ಥರದ್ದು ತಂದ್ಬಿಡ್ಬೇಕಾಗಿತ್ತು.
ಹೋಗಲ್ವಾ?
ಅದೇ ಮಚ್ಚ, ಹಿಂದಕ್ಕೆ ಹೋಗು, ಹಿಂದಕ್ಕೆ ಹೋಗ, ಇದ್ರ ಮೇಲೆ ಹತ್ಸು, ಬಂಡೆ ಮೇಲೆ ಹತ್ಸು, ಹೋಗು ಹಿಂದೆ.
ಇನ್ನು ಅಲ್ಲೇ ಕಟ್ ಮಾಡ್ಬೋದಾ?
ಮುಳ್ಳೆ ನೋಡಿ,
ತಡೀರಿ ಬ್ರೋ,
ಬೇಡ ಬಿಡಿ, ಬೇಡ ಬಿಡಿ, ಹಿಂಗೆ ಹತ್ತಿಸ್ಬಿಡೋಣ, ಇದ್ರ ಮೇಲೆ ಹತ್ತಿಸ್ಬಿಡೋಣ. ಏ ಕಾಲಿಗೆ ಚುಚ್ಕೊತಾವ ಬಿಡಪ್ಪ, ಬೇಡ.
ಅಯ್ಯೋ ನಾವೆಲ್ಲ ತಗೊಂಡು
ಈ ಬಂಡೆ ಮೇಲೆ ಹತ್ತಿಸ್ಲಿ ಬಿಡಿ, ಪರವಾಗಿಲ್ಲ. ಅದಷ್ಟು ಮಾತ್ರ ಬೆಂಡ್ ಮಾಡಿ ಸಾಕು. ಬಾ ಮಚ್ಚ, ಹತ್ಸು ಅದ್ರ ಮೇಲೆ
ಅಲ್ಲ, ಅದ್ರ ಮೇಲೆ ಹಚ್ಚಿ ಮೇಲೆ.
ಹಿಡ್ದಲ್ಲ ಬಣ್ಣ, ಏನಿಲ್ಲ ಕಣ, ಇನ್ನೂ ಪಾಸ್ ಆಗುತ್ತೆ ಗಾಡಿ, ಪಾಸ್ ಆಗುತ್ತೆ, ಇಲ್ಲೇ ಪಾಸ್ ಆಗುತ್ತೆ.
ಬಾ, ಇನ್ನ ಬೇಜಾನ್ ಜಾಗ ಐತೆ, ಬಾ ಬಾ ಬಾ. ನಿಮ್ಮ ಹೆಸ್ರೇನಪ್ಪ?
ನಮ್ಮ
ಓ ಬಾ, ಲೆಫ್ಟ್ ಲೆಫ್ಟೇ ಬಾ. ಹಾಂ
ಇನ್ನೊಂದು ಅಂದ್ರೆ ಈ ಗಾಡಿ ಇಟ್ಮೇಲೆ ಇದೇ ತರ ಓಡಿಸ್ಬೇಕು. ಮನೆ ತಾವ್ ನಿಲ್ಸ್ಕೊಂಡಿ ತಾರ ರೋಡಲ್ಲಿ ಓಡಿಸ್ಕೊಂಡಿ.
ಹಾಂ, ಏ ರೋಡ್, ಹಾಂ, ಏನು ಪ್ರಯೋಜನ?
ಸುಮಾರು ಜನ ಬೆಂಗಳೂರು ತಗೊಂಡ್ರಲ್ಲ, ಅವರೆಲ್ಲ ಸುಮ್ಮನೆ ರೋಡಲ್ಲಿ ಓಡಿಸ್ಕೊಂಡು ಮಾಡ್ಕೊಂಡು.
ಹಾಂ ಹೌದೌದು. ಆಮೇಲೆ ಇನ್ನೊಂದೇನೋ ಗೊತ್ತಾ, ಇನ್ನ ಮಳೆ ಇದ್ದು ಇಲ್ಲೊಂದ್ ಸ್ವಲ್ಪ ಬದಿ ಗಿದಿ ಇದ್ದಿದ್ರೆ ಈಗ ಇನ್ನೂ ಚೆನ್ನಾಗಿರ್ತಿತ್ತು.
ನಂಗೂ ಒಂದಮ್ಮ ಈ ಮಧ್ಯದಲ್ಲಿ ಮಳೆ ಬರ್ತದೆ ಅಂತ, ಮಳೆನೇ ಬರ್ಲಿಲ್ಲ ನೀವು ಹೇಳಿದ್ದು.
ಹಾ ಇಲ್ಲ, ಬೆಳಿಗ್ಗೆಯಿಂದ ಮಗಂದೊಂದ್ ಸ್ವಲ್ಪ ಬರ್ತಡೇ ಐತಲ್ಲ, ಫೋಟೋ ಶೂಟ್ ಮಾಡ್ತಾ ಇದ್ದೆ ಮನೆ ತಾವು. ಅವ್ನು ರೆಡಿ ಮಾಡಿ ಒಂದ್ ಸ್ವಲ್ಪ ಇದ್ ಮಾಡಿ ಬರೋದ್ ಲೇಟ್ ಆಯ್ತು, ಇಲ್ಲ ಅಂದ್ರೆ ನಾವ್ ಇನ್ನೂ ಬೇಗನೆ ಬರ್ತಾ ಇದ್ದೋ.
ಹಂಗೂ ಅನ್ಕೊಂಡಿದ್ದೆ, ಬರ್ಲೇವಲ್ಲ 1 ಗಂಟೆಗೆ ಹೇಳಿದ್ನಲ್ಲ.
ಹಾ ಇಲ್ಲ ಇಲ್ಲ,
ನಾನೆಲ್ಲ ಕೆಲಸ ಗಿಲ್ಸ ಎಲ್ಲ ಮುಗಿಸ್ಬಿಟ್ಟು ಕರೆಕ್ಟಾಗಿ ಮುಗಿಸ್ಬಿಟ್ಟು ಕೂತ್ಕೊಂಡೆ, ನೀವು ಕರೆಕ್ಟಾಗಿ ಮೆಸೇಜ್ ಹಾಕಿದ್ರಿ.
ಹಾ
ನೆಟ್ ನೋಟ್ ಕೂತ್ಕೊಂಡೆ ನೀವು.
ಕರೆಕ್ಟಾಗಿ ಹೊರಗಡೆ ಬಂದೆ, ಹೊರಗಡೆ ಬಂದು ಮೆಸೇಜ್ ಹಾಕ್ದೆ. ಹೊರಟೆ ಅಷ್ಟರೊಳಗೆ ನೋಡಿದೆ, ನಾನೇ ಮಾಡೋಣ ಅಂದ್ಬಿಟ್ಟು ತಗೊಂಡೆ.
ಎಡಿಟಿಂಗ್ ಎಲ್ಲ ಯಾರು ಮಾಡ್ತಾರ ಸ್ವಲ್ಪ?
ಏ ನಾನು ಎಡಿಟೇ ಮಾಡಲ್ಲ, ಫಿಲ್ಟರ್ಲೆಸ್ಸು. ಹಾಂ, ಯಾಕೆ ಗೊತ್ತಾ ಎಡಿಟ್ ಮಾಡೋದಿಲ್ಲ? ಎಡಿಟ್ ಮಾಡಿ ಹಾಕಿದ್ರೆ ಈಗ ಚೆನ್ನಾಗಿರೋ ಮಾತ್ರ ಎತ್ಕೋತೀವಿ, ಈ ಬೇರೆವೆಲ್ಲ. ಆದರೆ ನಮ್ದೇನಂದ್ರೆ
ಇವಾಗ ಕೆಳಗಡೆಗೆ ಹೋಗ್ಬೇಕು ಅಂದ್ರೆ ಹಿಂಗ್ ಅಣ್ಸ್ ಹೋಗ್ಬೇಕು, ಇಲ್ಲ ಹಂಗ ಅಣ್ಸ್ ಬರ್ತೀನಿ ಅಂದ್ರೆ ಎಡ್ಜ್ ಬರುತ್ತೆ,
ಹಾಂ ಹಾಂ ಹಾಂ
ಇಲ್ಲಿ ಹೋಗ್ಬೋದ ತಮ್ಮೆ?
ಹೋಗ್ಬೋದು. ಹೆವಿ ಡೀಪ್ ಅಂತ ಇದೆ, ತಡೀರಿ ಒಂದ್ ನಿಮಿಷ.
ನೋಡ್ಕೊ ಟ್ರ್ಯಾಕ್ ಇಳಿಸ್ತೀನಿ.
ಹಾಂ, ಬಂಡೆ ಬಂಡೆ
ಇಲ್ಲ ಇಲ್ಲೇ ಹೊಟ್ಟೋದಣ್ಣ.
ಇಲ್ಲ ಮೇಲೆ ಅಣ್ಸ್ ಹಂಗ
ಹೆಂಗ್ ಹೋದ್ರೂ ಸರಿ, ಹಿಂಗೆ ಹೋಗೋಣ,
ಡೀಪ್ ಒಳಕ್ಕೆ ಇಳಿಸದ?
ಹೆಂಗಾದ್ರೂ ಸರಿ, ನಿಮ್ ಚೆನ್ನಾಗಿರ್ಬೇಕು. ಒಳ್ಳೆ ಜಾಗ ಏನು ಗೊತ್ತಾ, ನಾನು ಹೇಳೋದು ಬಂಡೆ ಗಿಂಡೆ ಹೊಡಿಬಾರ್ದು ಅಂತ ಅಷ್ಟೇ.
ಇಲ್ಲಿ ಬ್ರೋ ಬಂದು ನೋಡಿ ಬ್ರೋ.
ಟ್ರಾಕ್ಟ್ರ್ ಹೋಗುತ್ತೆ.
ಹಾಂ ಹಾಂ, ಹೋಗ್ಬೋದು.
ಎಲ್ಲೂ ಹೊಡೆಯೋದು.
ಅಲ್ಲಿಗೆ ಹೋದ್ರೆ ಅಲ್ಲಿಂದ ಎಲ್ಲಿಗೆ ಹೋಯ್ತದೆ?
ಅಲ್ಲಿಂದ ಕೆಳಗಡೆ ಹೋಗುತ್ತೆ, ಕೆಳಗಡೆ ಹೋಗುತ್ತೆ.
ಕೆಳಗಡೆ ಇಳಿಸ್ಬೋದಾ ಫುಲ್ಲು ರೋಡು ಅದು?
ಹಾಂ, ರೋಡು.
ಓ ವಾವ್, ಚೆನ್ನಾಗಿದೆ ಮಚ್ಚ. ಬಾ ಮಚ್ಚ, ಬರ್ಬೋದಾ ಆ ಕಡೆಯಿಂದ ಹಂಗೆ?
ಇಲ್ಲ ಇಲ್ಲ ಸರ್.
ಅಲ್ಲಿ ಕಲ್ಲು ಬಂಡೆ ಐತೆ ಅಲ್ಲಿ. ಹಿಂಗೆ ಹಿಂಗ್ ಬಾ, ಹಿಂಗೆ ಮುಂದೆ ಬಾ, ಮುಂದೆ ಹಿಂಗ್ ಬಂದ್ ಬಾ.
ರೋಡ್ ಐತೆ. ರೋಡು ಅದು ಗುಂಡಿ ತಲುಪ್ಬಿಟ್ಟು ಹೋಗುವಾಗ ಮಳೆ ಜಾಸ್ತಿ ಆಗುತ್ತೆ.